ಹಾಯ್ ಫ್ರೆಂಡ್ಸ್, ವಿಮಾನ ಎಷ್ಟು ಎತ್ತರಕ್ಕೆ ಹಾರಬಲ್ಲದು ಗೊತ್ತೇ? 99% ಜನರಿಗೆ ಸರಿಯಾದ ಉತ್ತರ ಗೊತ್ತಿಲ್ಲ. ಈ ಮಾಹಿತಿ ನಿಮಗೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಈ ವಿಡಿಯೋನ ಎಂಡ್ವರೆಗೂ ಸ್ಕಿಪ್ ಮಾಡದೆ ನೋಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿ ನಮಗೂ ಕೂಡ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಫ್ರೆಂಡ್ಸ್, ಅದೇನು ಅಂತ ನೋಡೋಣ. ನೀವು ಮೋಡಗಳ ಮೇಲೆ ಹಾರುವ ವಿಮಾನದಲ್ಲಿ ಕುಳಿತಿರುವಾಗ ಈ ವಿಮಾನವು ಎಷ್ಟು ಎತ್ತರಕ್ಕೆ ಹಾರಬಲ್ಲದು ಎಂದು ಯೋಚಿಸಿದ್ದೀರಾ? ಈ ಬಗ್ಗೆ ಬಹಳ ಜನರಿಗೆ ತಿಳಿದಿಲ್ಲ ಅಂತಾನೆ ಹೇಳಬಹುದು. ಒಂದು ಕಾಲದಲ್ಲಿ ವಿಮಾನದಲ್ಲಿ ಪ್ರಯಾಣ ಮಾಡುವುದು ಐಷಾರಾಮಿ ಎಂದು ಪರಿಗಣಿಸಲ್ಪಟ್ಟಿತು. ಹಣವಂತರು ಮಾತ್ರ ಪ್ರಯಾಣಿಸುತ್ತಾರೆ ಎನ್ನುವಂತಿತ್ತು. ಆದರೆ ಕಾಲ ಬದಲಾಗಿದೆ ಮತ್ತು ಜನರ ಗಳಿಕೆಯ ಶಕ್ತಿ ಹೆಚ್ಚಾದಂತೆ ಅವರ ಖರ್ಚು ಮಾಡುವ ವಿಧಾನವು ಬದಲಾಗಿದೆ ಅಂತಲೇ ಹೇಳಬಹುದು. ವಿಮಾನದಲ್ಲಿ ಜನ ಹೆಚ್ಚಾಗಿ ಪ್ರಯಾಣ ಮಾಡಲು ಆರಂಭಿಸಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಹೆಚ್ಚಿನ ಜನರು ಕಡಿಮೆ ಸಮಯವನ್ನು ಹೊಂದಿರುತ್ತಾರೆ. ಆದ್ದರಿಂದ ಸಮಯವನ್ನು ಉಳಿಸಲು ರೈಲಿಗಿಂತ ಹೆಚ್ಚಾಗಿ ವಿಮಾನದಲ್ಲಿ ಪ್ರಯಾಣಿಸಲು ಬಯಸುತ್ತಾರೆ. ನೀವು ಮೋಡಗಳ ಮೇಲೆ ಹಾರುವ ವಿಮಾನದಲ್ಲಿ ಕುಳಿತಿರುವಾಗ ಈ ವಿಮಾನವು ಎಷ್ಟು ಎತ್ತರಕ್ಕೆ ಹಾರಬಲ್ಲದು ಎಂದು ನೀವು ಒಂದು ಹಂತದಲ್ಲಿ ಯೋಚಿಸಿರಬೇಕು. ಆದರೆ ಉತ್ತರ ಬಹಳ ಜನರಿಗೆ ತಿಳಿದಿಲ್ಲ ಅಂತಲೇ ಹೇಳಬಹುದು. ಪ್ರಯಾಣಿಕ ವಿಮಾನವು ಸಾಮಾನ್ಯವಾಗಿ 30ರಿಂದ 35,000 ಅಡಿ ಎತ್ತರದಲ್ಲಿ ಹಾರುತ್ತದೆ, 10ರಿಂದ 20,000 ಅಡಿ ಅಲ್ಲ. aviaxgoflexair.com ಪ್ರಕಾರ ಬೋಯಿಂಗ್ನಿಂದ ಏರ್ಬಸ್ವರೆಗಿನ ವಿವಿಧ ಮಾದರಿಗಳು 41,000ರಿಂದ 43,000 ಅಡಿಗಳ ಸೇವಾ ಸೀಲಿಂಗ್ ಅನ್ನು ಹೊಂದಿವೆ. ಆದರೆ ಅವು ಗಾಳಿಯಲ್ಲಿ 30ರಿಂದ 35,000 ಅಡಿಗಳಷ್ಟು ಹಾರಬಲ್ಲವು. ಖಾಸಗಿ ಜೆಟ್ಗಳ ಕುರಿತು ಹೇಳುವುದಾದರೆ, ಹೆಚ್ಚಿನ ವಿಮಾನಗಳು 51,000 ಅಡಿಗಳ ಸೇವಾ ಸೀಲಿಂಗ್ ಅನ್ನು ಹೊಂದಿವೆ ಮತ್ತು 45,000 ಅಡಿ ಎತ್ತರದಲ್ಲಿ ಹಾರುತ್ತವೆ. ವಿಮಾನವು ಎಷ್ಟು ದೂರ ಹಾರಬಲ್ಲದು ಎಂಬುದರ ಮೇಲೆ ಅವಲಂಬಿತವಾಗಿರುತ್ತದೆ. ಅಲ್ಪಾವಧಿಯ ವಿಮಾನಗಳು 25ರಿಂದ 35,000 ಅಡಿ ಎತ್ತರದಲ್ಲಿ ಮತ್ತು ದೀರ್ಘಾವಧಿಯ ವಿಮಾನಗಳು 35ರಿಂದ 40,000 ಅಡಿ ಎತ್ತರದಲ್ಲಿ ಹಾರಾಟ ನಡೆಸುತ್ತವೆ. ಏಕೆಂದರೆ ವಿಮಾನವು ಹೆಚ್ಚು ಎತ್ತರಕ್ಕೆ ಹಾರುತ್ತದೆ, ಗಾಳಿಯು ತೆಳುವಾದ ಮತ್ತು ಹಗುರವಾಗಿರುತ್ತದೆ, ವಿಮಾನವು ಕಡಿಮೆ ಇಂಧನವನ್ನು ಬಳಸುತ್ತದೆ. ವಾಯುಯಾನ ಅಧಿಕಾರಿಗಳು ಪ್ರತಿ ವಿಮಾನವನ್ನು ನಿರ್ದಿಷ್ಟ ಎತ್ತರದ ಶ್ರೇಣಿಗಾಗಿ ಪ್ರಮಾಣೀಕರಿಸುತ್ತಾರೆ. ಮಿಲಿಟರಿ ವಿಮಾನಗಳಿಗೆ ಸಂಬಂಧಿಸಿದಂತೆ ಅವರು ತಮ್ಮ ಕಾರ್ಯಾಚರಣೆಯನ್ನು ಅವಲಂಬಿಸಿ 50,000ದಿಂದ 70,000 ಅಡಿಗಳಷ್ಟು ಹಾರಬಲ್ಲರು. ನೋಡಿದ್ರಲ್ಲ ಫ್ರೆಂಡ್ಸ್, ನಾವು ಚಿಕ್ಕವರಿದ್ದಾಗ ಭೂಮಿಯ ಮೇಲೆ ನಿಂತ್ಕೊಂಡು ವಿಮಾನ ಬಂದರೆ ಎಷ್ಟು ಖುಷಿಯಿಂದ ವಿಮಾನ ಬಂತು ವಿಮಾನ ಬಂತು ಅಂತ ಖುಷಿ ಪಡ್ತಾ ಇದ್ವಿ. ಆದರೆ ಇವಾಗ ವಿಮಾನ ಎಷ್ಟು ಎತ್ತರಕ್ಕೆ ಹಾರುತ್ತದೆ ಅಂತ ತಿಳ್ಕೊಂಡ್ಮೇಲಂತೂ ಇನ್ನೂ ಖುಷಿ ಆಗ್ತಾ ಇದೆ ಅಂತಾನೆ ಹೇಳಬಹುದು. ಈ ಎಲ್ಲ ಮಾಹಿತಿ ನಿಮಗೆಲ್ಲರಿಗೂ ಇಷ್ಟ ಆಯಿತು ಅಂತ ಭಾವಿಸ್ತೀನಿ ಫ್ರೆಂಡ್ಸ್. ಇಷ್ಟ ಆದರೆ ಒಂದು ಲೈಕ್ ಕೊಡುವುದರ ಮೂಲಕ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿ ನಮಗೂ ಕೂಡ ಸಪೋರ್ಟ್ ಮಾಡಿ ಅಂತ ಮತ್ತೊಮ್ಮೆ ಹೇಳ್ತಾ, ಮತ್ತೆ ಇಂತಹ ಇನ್ನೂ ಹೆಚ್ಚು ವಿಸ್ಮಯಕಾರಿ ವಿಡಿಯೋಗಳನ್ನು ನಿಮ್ಮ ಮುಂದೆ ತರೋದಕ್ಕೆ ಪ್ರಯತ್ನ ಮಾಡ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ thanks for watching.